ನಮಸ್ಕಾರ ಸ್ನೇಹಿತರೆ, competitive karnataka YouTube ಚಾನಲ್ಗೆ ಸ್ವಾಗತ. ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡೋಣ. ಕರ್ನಾಟಕವು ಭಾರತದ ಅತ್ಯಂತ ಸುಂದರವಾದ ಮತ್ತು ವೈವಿಧ್ಯಮಯವಾದ ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿದೆ. ಹುಲಿಗಳ ಮೂಲ ಜನಸಂಖ್ಯೆ ನೈಸರ್ಗಿಕ ಆವಾಸಸ್ಥಾನವಾಗಿರುವ ಮತ್ತು ನಿರ್ಣಾಯಕವಾಗಿ ಆನೆಗಳ ಆವಾಸಸ್ಥಾನವಾಗಿರುವ ಬೆರಗುಗೊಳಿಸುವ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಿಂದ ಇಲ್ಲಿ ಹಿಡಿದು ವಿಶ್ವದ ಪ್ರಮುಖ ವನ್ಯಜೀವಿಗಳನ್ನು ಆವಾಸಸ್ಥಾನಗಳಲ್ಲಿ ನಾವು ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಉದ್ಯಾನಗಳಲ್ಲಿ ನೋಡಬಹುದಾಗಿದೆ. ಕರ್ನಾಟಕದಲ್ಲಿ ಎಷ್ಟು ರಾಜ್ಯದ ರಾಷ್ಟ್ರೀಯ ಉದ್ಯಾನವನಗಳು ಇದ್ದಾವೆಂದರೆ, ಕರ್ನಾಟಕದಲ್ಲಿ ಒಟ್ಟು 5 ರಾಷ್ಟ್ರೀಯ ಉದ್ಯಾನವನಗಳಿವೆ. ಸಂರಕ್ಷಿತ ಪ್ರದೇಶಗಳ ಹೆಸರೇನೆಂದರೆ ಅಂಶಿ 417.34 ಚದರ ಕಿಲೋಮೀಟರ್ ಇದ್ದರೆ, ಬಂಡೀಪುರ 874.20 ಚದರ ಕಿಲೋಮೀಟರ್ ಹೊಂದಿದೆ. ಬನ್ನೇರುಘಟ್ಟ 261.51 ಚದರ ಕಿಲೋಮೀಟರ್ ಪ್ರದೇಶ ಹೊಂದಿದ್ದರೆ, ಕುದುರೆಮುಖವು 600.32 ಚದುರ ಕಿಲೋಮೀಟರ್ ಹೊಂದಿದೆ. ರಾಷ್ಟ್ರೀಯ ಅಂದರೆ ರಾಜೀವ್ ಗಾಂಧಿ ಅಥವಾ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ 643.39 ಚದುರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ರಾಷ್ಟ್ರೀಯ ಉದ್ಯಾನವನ ಎಂದರೇನು? ಯಾವುದೇ ಭೌಗೋಳಿಕ ಪ್ರದೇಶವು ಅಭಯಾರಣ್ಯ ಒಳಗೆ ಪುಷ್ಪ, ಪ್ರಾಣಿ ಮತ್ತು ಪ್ರಾಣಿಶಾಸ್ತ್ರ ಪ್ರಮುಖ ಅಥವಾ ವನ್ಯಜೀವಿಯ ರಕ್ಷಣೆ ಕಾಯ್ದೆಯ ಸೆಕ್ಷನ್ 35ರ ನಿಬಂಧನೆಗಳ ಒಳಗೊಂಡಂತೆ ಅಡಿಯಲ್ಲಿ ರಾಷ್ಟ್ರೀಯ ಉದ್ಯಾನವನವೆಂದು ಗುರುತಿಸಲಾಗುವುದು. 1972ರ ವನ್ಯಜೀವಿ ಮತ್ತು ಪರಿಸರವನ್ನು ಸಂರಕ್ಷಿಸುವ ಅಥವಾ ಅಭಿವೃದ್ಧಿಪಡಿಸುವ ಉದ್ದೇಶಕ್ಕಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ರಾಷ್ಟ್ರೀಯ ಉದ್ಯಾನದ ಒಳಗೆ ಸೇರಿಸಲಾದ ಭೂಮಿಗೆ ಸಂಬಂಧಿಸಿದ ಎಲ್ಲ ಹಕ್ಕುಗಳು ರಾಜ್ಯ ಸರ್ಕಾರಕ್ಕೆ ನೀಡಲಾಗಿದೆ. 1972 ವನ್ಯಜೀವಿ ಮತ್ತು ಪರಿಸರ ಸುರಕ್ಷತಾ ಕಾಯ್ದೆ ಅನ್ವಯ ಈ ಅಧಿಕಾರವನ್ನು ನೀಡಲಾಗಿದೆ. ಅಂಶಿ ಅಂದರೆ ವನ್ಯ ರಾಷ್ಟ್ರೀಯ ಉದ್ಯಾನವನ ನೋಡೋಣ ಅಂದರೆ ಅಂಶಿ ರಾಷ್ಟ್ರೀಯ ಉದ್ಯಾನವನ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಮತ್ತು ಕಾರವಾರ ತಾಲೂಕಿನಲ್ಲಿ ನೆಲೆಗೊಂಡಿರುವ ಸುಂದರವಾದ ಸಂರಕ್ಷಿತ ಪ್ರದೇಶವಾಗಿದೆ. ಒಟ್ಟು 339.86 ಚದರ ಕಿಲೋಮೀಟರ್ ಇದು ಹೊಂದಿದ್ದು, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಭಾಗವಾಗಿದೆ ಮತ್ತು ಹುಲಿಗಳ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರವಾಗಿದೆ. ಈ ಉದ್ಯಾನವನವು ವೈವಿಧ್ಯವಾದ ಅರಣ್ಯ ಪ್ರದೇಶ ನೆಲೆಗೊಂಡಿದೆ ಮತ್ತು ಉತ್ತರ ಕನ್ನಡ 2 ಸಂರಕ್ಷಿತ ಪ್ರದೇಶಗಳಲ್ಲಿ ಒಂದಾಗಿದೆ. ಇನ್ನೊಂದು ದಾಂಡೇಲಿಯ ವನ್ಯಜೀವಿ ಅಭಯಾರಣ್ಯವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಒಟ್ಟಾಗಿ ದಾಂಡೇಲಿ, ಅಂಶಿ ಮತ್ತು ಹುಲಿ ಸಂರಕ್ಷಿತ ಪ್ರದೇಶವಿದ್ದು, ಇದು ಕರ್ನಾಟಕದ 5 ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಒಂದಾಗಿದೆ. ಅಂಶಿ ರಾಷ್ಟ್ರೀಯ ಉದ್ಯಾನವನವು ಪಶ್ಚಿಮ ಘಟ್ಟಗಳ 25 ಜಾಗತಿಕ ವೈವಿಧ್ಯವಾದ ಹಾಟ್ಸ್ಪಾಟ್ಗಳಲ್ಲಿ ಕೂಡ ಇದು ಒಂದಾಗಿದ್ದು, ಇದನ್ನು 2003ರಲ್ಲಿ ರಾಷ್ಟ್ರೀಯ ಉದ್ಯಾನವೆಂದು ಘೋಷಿಸಲಾಗಿದೆ.
ಅಂಶಿ ಉದ್ಯಾನವನಗಳ ವಿವರಣೆಗಳನ್ನು ನೋಡೋಣ. ಪಶ್ಚಿಮ ಘಟ್ಟದಲ್ಲಿ 25 ಜಾಗತಿಕ ವೈವಿಧ್ಯದ ಹಾಟ್ಸ್ಪಾಟ್ಗಳು ಒಂದಾಗಿದ್ದು, ದಾಂಡೇಲಿ ಹಾಗೂ ಅಂಶಿ ರಾಷ್ಟ್ರೀಯ ಉದ್ಯಾನವನ ವನ್ಯ ಅಭಿಯಾನ 2007ರಲ್ಲಿ ಇದನ್ನು ಹುಲಿ ಸಂರಕ್ಷಿತ ಪ್ರದೇಶ ಕೂಡ ಎಂದು ಇದನ್ನು ಗುರುತಿಸಲ್ಪಟ್ಟ ಆಗಿದೆ. ಇದನ್ನು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಎಂದು ಮರುನಾಮಕರಣವು ಕೂಡ ಇದೇ ವರ್ಷದಲ್ಲಿ ಕೈಗೊಂಡಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವಿವರಣೆಗಳನ್ನು ನೋಡೋಣ. ಎರಡನೇ ರಾಷ್ಟ್ರೀಯ ಉದ್ಯಾನವನವಾದ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಮೈಸೂರಿನ HD ಕೋಟೆ ಮತ್ತು ನಂಜನಗೂಡು ತಾಲೂಕಿನಲ್ಲಿ ಕೆಲ ಭಾಗಗಳಲ್ಲಿ ಇದನ್ನು ನಾವು ಕಾಣಬಹುದಾಗಿದೆ. ಇದರ ವಿಸ್ತರಣೆ ಪ್ರದೇಶ ಎಷ್ಟೆಂದರೆ 872.24 ಚದರ ಕಿಲೋಮೀಟರ್ ಹೊಂದಿದ್ದು, ಇದು ಬಯೋಸ್ಫಿಯರ್ ರಿಸರ್ವ್ ಕೂಡ ಎಂದಲೂ ಕರೆಸಿಕೊಳ್ಳುತ್ತದೆ. ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ ಅಥವಾ ಜಾಗತಿಕ ಪ್ರಮುಖ ಜಾತಿಯ ಹುಲಿಗಳು ಮತ್ತು ಆನೆಗಳನ್ನು ಸೂಚಿಸಿದ ವರ್ಷ ಕೂಡ 2001ರಲ್ಲಿ ಇದರ ಅನ್ವಯ ನಾವು ಇಲ್ಲಿ ಕಾಣಬಹುದಾಗಿದೆ. IUCN ನ ಮ್ಯಾನ್ ಆ್ಯಂಡ್ ಬಯೋಸ್ಫಿಯರ್ MBA ಕಾರ್ಯಕ್ರಮ ಅಡಿಯಲ್ಲಿ ದೇಶದ ಮೊದಲ ಬಯೋಸ್ಫಿಯರ್ ರಿಸರ್ವ್ ಆಗಿದ್ದು, ಬಂಡೀಪುರ್, ನಾಗರಹೊಳೆ, ಮುದುಮಲೈ ಮತ್ತು ವಯನಾಡು ಸಂಕೀರ್ಣದ ವಿಶ್ವದ ಅತಿ ಏಷ್ಯನ್ ಆನೆಗಳು ಹೊಂದಿದ್ದು ರಾಷ್ಟ್ರೀಯ ಉದ್ಯಾನವನವೂ ಕೂಡ ಇದು ಆಗಿದ್ದು, ಹುಲಿಗಳು ಮತ್ತು ಆನೆಗಳು ಸೇರಿದಂತೆ ಪ್ರಮುಖ ಪ್ರಭೇದದ ಜಾತಿಯ ಪರಿಸರ ವ್ಯವಸ್ಥೆಯನ್ನು ಈ ಉದ್ಯಾನವನದಲ್ಲಿ ನಾವು ಕಾಣಬಹುದಾಗಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು 1941ರಲ್ಲಿ ಅಂದಿನ ಮೈಸೂರು ಸಂಸ್ಥಾನವು 90 ಚದುರ ಕಿಲೋಮೀಟರ್ ವಿಸ್ತೀರ್ಣದಿಂದ ಘೋಷಿಸಿತು. ಮೈಸೂರು ಅರಣ್ಯ ಸಂರಕ್ಷಣಾ ಕಾಯ್ದೆ 1931ರ ಅಡಿಯಲ್ಲಿ ವೇಣುಗೋಪಾಲ್ ವನ್ಯಜೀವಿ ಉದ್ಯಾನವನವಾಗಿ ನಂತರ ಈ ಪ್ರದೇಶವು 800 ಚದರ ಕಿಲೋಮೀಟರ್ಗೆ ಹೆಚ್ಚಿಸಲಾಯಿತು ಅಥವಾ ವಿಸ್ತರಿಸಲಾಯಿತು. 1942ರಲ್ಲಿ ಸುತ್ತಲಿನ ಅರಣ್ಯ ಪ್ರದೇಶ ಸೇರಿಸುವ ಮೂಲಕ 1973ರಲ್ಲಿ 683.52 ಚದರ ಕಿಲೋಮೀಟರ್ ಪ್ರಾಜೆಕ್ಟ್ ಟೈಗರ್ ಕೂಡ ಈ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ್ನು ಸೇರಿಸಲಾಯಿತು. ದೇಶದ ಮೊದಲ 9 ಹುಲಿ ರಕ್ಷಿತ ತಾಣಗಳಲ್ಲಿ ಇದು ಕೂಡ ಒಂದಾಗಿದ್ದು, 1974ರಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಆರಂಭಿಕ ಅಧಿಸೂಚನೆಯಲ್ಲಿ ಇದನ್ನು ಹೊರಡಿಸಲಾಗಿತ್ತು ಮತ್ತು ಹೆಚ್ಚುವರಿ ಪಕ್ಕದ ಮೀಸಲು ಅರಣ್ಯ ಪ್ರದೇಶದಲ್ಲಿರುವ ಹುಲಿ ಸಂರಕ್ಷಿತ ಪ್ರದೇಶ ಕೂಡ ಇದನ್ನು ಸೇರಿಸಲಾಯಿತು. 882 ಚದರ ವಿಸ್ತೀರ್ಣಕ್ಕೆ ಇದು ಬಡ್ತಿ ಪಡೆದುಕೊಂಡಿತು. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಅಂತಿಮ ಅಧಿಸೂಚನೆ ಯಾವಾಗೆಂದರೆ 2001ರಲ್ಲಿ ಇದನ್ನು ಹೊರಡಿಸಲಾಗಿತ್ತು. ಬಂಡೀಪುರ ಸಂರಕ್ಷಿತ ಪ್ರದೇಶದ ಕೋರ್ ಕ್ರಿಟಿಕಲ್ ಟೈಗರ್ ಆವಾಸಸ್ಥಾನ ಒಂದು ಇಲ್ಲಿ ಈ ಪ್ರಭೇದವನ್ನು ನಾವು ಕಾಣಬಹುದಾಗಿದೆ. 3.2 ಚದರ ಕಿಲೋಮೀಟರ್ ಬೇಗೂರು ಮೀಸಲು ಪ್ರದೇಶದಲ್ಲಿ 2.428 ಚದರ ಕಿಲೋಮೀಟರ್ ಮೀಸಲು ಪ್ರದೇಶದಿಂದ ಹೊರಗಿಡಲಾಗಿತ್ತು. ಬುಡಕಟ್ಟು ಪುನರ್ವಸತಿಯನ್ನು ಇದರಲ್ಲಿ ನಾವು ಕಾಣಬಹುದಾಗಿದೆ.
ಕನಿಯನ್ಪುರ್ ಮತ್ತು ಮೀಸಲು ಅರಣ್ಯವಿರುವ ಗೋಪಾಲಸ್ವಾಮಿ ಬೆಟ್ಟ ದೇವಸ್ಥಾನವು ಅಸ್ತಿತ್ವದಲ್ಲಿರುವ ಗರ್ಭಗುಡಿ ಈ ಅರಣ್ಯ ಪ್ರದೇಶದ ಮೀಸಲು ಪ್ರದೇಶದಲ್ಲಿ ನಾವು ಕಾಣಬಹುದಾಗಿದೆ. ಬಂಡೀಪುರದ ಸಸ್ಯವರ್ಗವನ್ನು ನಾವು ನೋಡೋಣ. ತೇಗ, ಟೆಕೋಕೊನೆಕ್ರಾಡಿನ್ ಮತ್ತು ರೋಸ್ಟೋವಾಡ್, ಡಾಲ್ಬರ್ಜಿಯಾ ಲ್ಯಾಟಿಫೋನಿಯಾ, ಶ್ರೀಗಂಧದ ಮರ, ಸ್ಕ್ಯಾಂಡ್ಲೆಟ್ ಮತ್ತು ಇಂಡಿಯನ್ ಲಾರೆನ್, ಭಾರತೀಯ ಕಿಯೋ ಮರ, ಇದೇ ರೀತಿ ದೈತ್ಯ ಕಂಪ್ಲಿಂಗ್ ಬಿದಿರು ಮತ್ತು ಗ್ರೇವಿಯಾ ಲಿಂಡೆ ಇತ್ಯಾದಿಯ ಪ್ರಭೇದದ ಸಸ್ಯವರ್ಗವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅಡವಿ ಅಂಚಿನಲ್ಲಿ ಇರುವ ಮತ್ತು ಪ್ರಾಣಿ ವರ್ಗಗಳು ಯಾವ್ಯಾವೆಂದರೆ ಭಾರತೀಯ ಆನೆಗಳು, ಗೌರ್ಸ್ ಹುಲಿಗಳು, ಸೋಮಾರಿ ಕರಡಿಗಳು ಮತ್ತು ಭಾರತೀಯ ರಾಕ್ ಹೆಬ್ಬಾವುಗಳು, ನಾಲ್ಕು ಕೊಂಬಿನ ಹುಲಿ, ಸಾರಿ, ನಾಲ್ಕು ಕೊಂಬಿನ ಹುಲ್ಲೆ ಮತ್ತು ನರಿಗಳು ಹಾಗೂ ಬೂದು ಬಣ್ಣದ ಲಾಗರ್ಸ್, ಭಾರತೀಯ ದೈತ್ಯ ಅಳಿಲುಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ನೆಕ್ಸ್ಟ್ ಉದ್ಯಾನವನ ಯಾವುದೆಂದರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಇದು ಯಾವ ಸ್ಥಳದಲ್ಲಿದೆ? ಬೆಂಗಳೂರು ನಗರ ಮತ್ತು ರಾಮನಗರ ಜಿಲ್ಲೆಯ ಎರಡರ ಜಿಲ್ಲೆಗಳಲ್ಲಿ ಕೆಲ ಭಾಗಗಳನ್ನು ಈ ಉದ್ಯಾನವನವನ್ನು ನಾವು ಕಾಣಬಹುದಾಗಿದೆ. ಇದನ್ನು 1981ರಲ್ಲಿ ಇದನ್ನು ರಾಷ್ಟ್ರೀಯ ಉದ್ಯಾನವನೆಂದು 71ರಲ್ಲಿ ರಾಷ್ಟ್ರೀಯ ಉದ್ಯಾನವನವೆಂದು ಘೋಷಿಸಲಾಗಿತ್ತು. ಅಂತಿಮವಾಗಿ ಇದು 2014ರಲ್ಲಿ ಇದನ್ನು ರಾಷ್ಟ್ರೀಯ ಉದ್ಯಾನವನದ ರೂಪತೆಯನ್ನು ಇದಕ್ಕೆ ನೀಡಲಾಯಿತು. ಇದರಲ್ಲಿ ಇಲ್ಲಿ ಪ್ರಾಣಿಗಳು, ಸಸ್ತನಿ, ಸರೀಸೃಪ ಮತ್ತು ಪಕ್ಷಿ. ಭಾರತದ ಅತಿ ದೊಡ್ಡ ಭೂ ಸಸ್ತನಿ ಏಷ್ಯನ್ ಆನೆ ಇಲ್ಲಿ ವಾಸಿಸುತ್ತದೆ. ದೇಶದಲ್ಲಿ ಉಷ್ಣವಲಯದ ಮುಳ್ಳಿನ ಕಾಡಿನ ಕೊನೆಯ ದೊಡ್ಡ ಭಾಗ ಯಾವುದೆಂದರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನದ ಕೆಲ ಭಾಗಗಳಲ್ಲಿ ಇದನ್ನು ನಾವು ದೇಶದ ಉಷ್ಣವಲಯದ ಒಣಮುಳ್ಳಿನ ಕಾಡುಗಳನ್ನು ನೋಡಬಹುದಾಗಿದೆ. ಮೈಸೂರಿನ ಆನೆ ಮೀಸಲು ಪ್ರದೇಶದ ಉತ್ತರ ಭಾಗಗಳಲ್ಲಿ ಇದನ್ನು ಕಾಣಬಹುದಾಗಿದೆ. ನೆಕ್ಸ್ಟ್ ಸ್ಥಳ ಯಾವುದೆಂದರೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಸ್ಥಳ ಚಿಕ್ಕಮಗಳೂರು ಜಿಲ್ಲೆ. ಇದರ ಮೂಲ ಹೆಸರು ಕುದುರೆಮುಖ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ. 1892 ಮೀಟರ್ ಎತ್ತರ. 1887ರಲ್ಲಿ, ಸಾರಿ, 1987ರಲ್ಲಿ ರಾಷ್ಟ್ರೀಯ ಉದ್ಯಾನವನ್ನು ಇದನ್ನು ಘೋಷಿಸಲಾಗಿತ್ತು. ಪ್ರಾಣಿ ಇಲ್ಲಿ ಹಿಪ್ಸ್ ಬಾಲದ ಮಕಾಕು, ಏಕೈಕ ಅತಿ ದೊಡ್ಡ ಸಂಖ್ಯೆಯ ಹುಲಿ, ಚಿರತೆ, ಕಾಡು ನಾಯಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸಸ್ಯವರ್ಗ ಉಷ್ಣವಲಯ ಆರ್ದ್ರ ನಿತ್ಯ ಹರಿದ್ವರ್ಣ ಕಾಡುಗಳು, ಜೈವಿಕ ಹಾಟ್ಸ್ಪಾಟ್ಗಳು ಇಲ್ಲಿ ನಾವು ಕಾಣಬಹುದಾಗಿದೆ. ಇಲ್ಲಿ ಈ ಕುದುರೆಮುಖದ ರಾಷ್ಟ್ರೀಯ ಉದ್ಯಾನವನದಲ್ಲಿ ನದಿ ಮೂಲವೇ ಯಾವುದೆಂದರೆ ತುಂಗಭದ್ರಾ ಮತ್ತು ನೇತ್ರಾವತಿ ನದಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸಂರಕ್ಷಿತ ಪ್ರದೇಶಗಳು ಸೋಮೇಶ್ವರ, ಮೂಕಾಂಬಿಕೆ, ಶರಾವತಿ ಮತ್ತು ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯಗಳು, ಭದ್ರಾ ಹುಲಿ ಸಂರಕ್ಷಿತ ಪುಷ್ಪಗಿರಿ, ತಲಕಾವೇರಿ, ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯಗಳನ್ನು ಮತ್ತು ನಾಗರಹೊಳೆ ಹುಲಿ ಸಂರಕ್ಷಿತ ತಾಣಗಳನ್ನು ಕೆಲ ಭಾಗಗಳನ್ನು ಇಲ್ಲಿ ಕಾಣಬಹುದಾಗಿದೆ.
ನಾಗರಹೊಳೆ ಉದ್ಯಾನವನ. ಈ ಉದ್ಯಾನವನ ಕೊಡಗು ಮತ್ತು ಮೈಸೂರು ಜಿಲ್ಲೆಯಲ್ಲಿ ಹಬ್ಬಿಕೊಂಡಿದ್ದು 643.39 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. 1992ರಲ್ಲಿ ಈ ಉದ್ಯಾನವನವನ್ನು ರಾಜೀವ್ ಗಾಂಧಿ ನಾಗರಹೊಳೆ ಉದ್ಯಾನವೆಂದು ಮರುನಾಮಕರಣ ಮಾಡಲಾಯಿತು. ಹುಲಿಗಳು ಮೂಲ ಆವಾಸಸ್ಥಾನವಾಗಿದೆ. ನಾಗರಹೊಳೆ, ಬಂಡೀಪುರ, ಮಧುಮಲೈ ಮತ್ತು ವಯನಾಡು ಸಂರಕ್ಷಿತ ತಾಣವು ಘಟಕವು ಪ್ರಪಂಚದಲ್ಲಿ ಅತಿ ದೊಡ್ಡ ಹುಲಿಗಳ ಸಂಖ್ಯೆ ಇಲ್ಲಿ ಕಾಣಬಹುದಾಗಿದೆ. ಆನೆಗಳು ಆವಾಸ ಸ್ಥಾನವಾಗಿದ್ದು 2000ರಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಅನ್ನು ಈ ಉದ್ಯಾನವನ ಅಡಿಯಲ್ಲಿ ಕಾಣಬಹುದಾಗಿದೆ. ಪೂರ್ವದಲ್ಲಿ ಬ್ರಹ್ಮಗಿರಿ ಪರ್ವತವನ್ನು ಹೊಂದಿದ್ದು, ಉತ್ತರದಲ್ಲಿ ತಲಕಾವೇರಿ ವನ್ಯಧಾಮವು ಈ ರಾಷ್ಟ್ರೀಯ ಉದ್ಯಾನವನ ಗಡಿ ಹಂಚಿಕೊಂಡಿದೆ. ಕುದುರೆಮುಖ, ಭದ್ರಾ ಮತ್ತು ಈ ಪ್ರದೇಶವನ್ನು ಕಾಣಬಹುದು. ಆಗ್ನೇಯಲ್ಲಿ ಬಂಡೀಪುರ ಮತ್ತು ತಮಿಳುನಾಡು ಮಧುಮಲೈ ಹುಲಿ ಸಂರಕ್ಷಿತ ಕಾಣಬಹುದಾಗಿದ್ದು, ನೈಋತ್ಯದಲ್ಲಿ ಕೇರಳದ ವಯನಾಡು ವನ್ಯಧಾಮವನ್ನು ಇದರಲ್ಲಿ ನಾವು ಕಾಣಬಹುದಾಗಿದೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ವಿಶ್ವದ ಏಕೈಕ ಅತಿ ದೊಡ್ಡ ಹುಲಿಗಳು ಹೊಂದಿರುವ ಹುಲಿ ಸಂರಕ್ಷಿತ ತಾಣವು ಇದಾಗಿದೆ. 7 ವನ್ಯಜೀವಿಗಳ ಶ್ರೇಣಿಗಳನ್ನು ಇಲ್ಲಿ ನಾವು ಕಾಣಬಹುದೇ. ಆನೆ ಚೌಕೂರ್ ವನ್ಯಜೀವಿ ಶ್ರೇಣಿ ಮತ್ತು ನಾಗರಹೊಳೆ ಉದ್ಯಾನವನ ಅನೇಕ ಪ್ರಭೇದಗಳನ್ನು ಇಲ್ಲಿ ಕಾಣಬಹುದು. ಮೆಟಿಗೊಪ್ಪ ವನ್ಯಜೀವಿ ವ್ಯಾಪ್ತಿ ಅಂತರ ಇಲ್ಲಿ ವನ್ಯಜೀವಿಗಳ ಶ್ರೇಣಿಗಳನ್ನು ನಾಗರಹೊಳೆ ವನ್ಯಜೀವಿ ವ್ಯಾಪ್ತಿಯಲ್ಲಿ ನಾವು ಕಾಣಬಹುದೇ. ವನ್ಯಜೀವಿ ರಾಷ್ಟ್ರೀಯ ಉದ್ಯಾನಗಳು 4 ವಿಧದ ಸಸ್ಯಗಳನ್ನು ವರ್ಗೀಕರಿಸಲಾಗಿದೆ. ದಕ್ಷಿಣ ವಲಯದ ಅರೆ ನಿತ್ಯ ಹರಿದ್ವರ್ಣ ಕಾಡುಗಳು, ತೇವಾಂಶವುಳ್ಳ ಪತನಶೀಲ ಕಾಡುಗಳು, ಒಣ ಪತನಶೀಲ ಅರಣ್ಯಗಳು, ಕುರುಚಲು ವಿಶಾಲವಾದ ಜೌಗು ಪ್ರದೇಶಗಳಿವೆ. ಹೆಬ್ಬಳ, ನಮಸ್ಕಾರ, ಬಾವುಲಿ, ಹೊಳೆ ಮತ್ತು ತಾರಕೆ ಸಾರಥಿ ಎಂಬ ಪ್ರಭೇದಗಳನ್ನು ಇಲ್ಲಿ ನಾವು ಕಾಣಬಹುದು. ಉತ್ತರದಲ್ಲಿ ಲಕ್ಷ್ಮಣ ತೀರ್ಥ ಮತ್ತು ದಕ್ಷಿಣದಲ್ಲಿ ಕಬಿನಿ ಎಂಬ 2 ಪ್ರದೇಶಗಳನ್ನು ಉಪನದಿಗಳಾಗಿ ಇಲ್ಲಿ ನಾವು ಕಾಣಬಹುದಾಗಿದೆ. ಇವು ಕರ್ನಾಟಕದ 5 ರಾಷ್ಟ್ರೀಯ ಉದ್ಯಾನವನಗಳನ್ನು ನಾವು ಇಲ್ಲಿ ನೋಡುವಂಥದ್ದು ಆಗಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.